ಸ್ನೇಹಿತರೆ, ಧರ್ಮ ಅಧರ್ಮಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಡುವ ಮಹಾನ್ ಗ್ರಂಥವೇ ಮಹಾಭಾರತ. ಇದು ಕೇವಲ ಪಾಂಡವರು ಮತ್ತು ಕೌರವರ ನಡುವೆ ನಡೆದಂತಹ ಕಥನವಲ್ಲ. ಈ ಗ್ರಂಥದಲ್ಲಿ ಅಸೂಯೆ, ದ್ವೇಷ, ದುರಾಸೆ, ಮೋಸಗಳನ್ನ ಮಾಡಿದ್ರೆ ಮನುಷ್ಯನಿಗೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಹೇಳಲಾಗಿದೆ. ಭಗವಂತನಾಗಿದ್ರೂ ಕೂಡ ಶ್ರೀಕೃಷ್ಣ ಸಾಮಾನ್ಯರಂತೆ ಹೇಗೆ ಬದುಕಿದ ಅನ್ನೋದನ್ನ ಮಹಾಭಾರತ ನಿರೂಪಿಸುತ್ತೆ. ಅದರಲ್ಲೂ ಗಾಂಧಾರಿ ಶ್ರೀಕೃಷ್ಣನಿಗೆ ನೀಡಿದಂತಹ ಶಾಪವಿದೆಯಲ್ಲ, ಅದರ ಬಗ್ಗೆ ನಾವು ತಿಳಿದುಕೊಳ್ಳಲೇಬೇಕು. ಮಹಾಭಾರತದಲ್ಲಿ ಹಲವಾರು ಪಾತ್ರಗಳು ಕಂಡುಬರುತ್ತೆ. ಅವುಗಳಲ್ಲಿ ಗಾಂಧಾರಿ ಪಾತ್ರವು ವಿಶೇಷವಾಗಿದೆ. ಗಾಂಧಾರ ದೇಶದ ರಾಜಕುಮಾರಿಯಾಗಿದ್ದಂತಹ ಈಕೆ ಕುರುವಂಶದ ರಾಜಕುಮಾರನಾದ ಧೃತರಾಷ್ಟ್ರನನ್ನ ಮದುವೆಯಾಗ್ತಾಳೆ. ತನ್ನ ಗಂಡ ಕುರುಡನಾಗಿದ್ರಿಂದ ಅವನಿಗಿಲ್ಲದ ಕಣ್ಣುಗಳು ನನಗೆ ಯಾಕೆ ಅಂತ ತಾನು ಕೂಡ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿಕೊಂಡು ಜೀವನ ಪೂರ್ತಿ ಕಣ್ಣಿದ್ರು ಕುರುಡಿಯ ರೀತಿ ಆಕೆ ಜೀವನವನ್ನ ನಡೆಸಿಬಿಡ್ತಾಳೆ. ನೂರು ಜನ ಮಕ್ಕಳಿಗೆ ಗಾಂಧಾರಿ ಜನ್ಮವನ್ನ ನೀಡ್ತಾಳೆ. ಅವಳಿಗೆ ತನ್ನ ಮಕ್ಕಳ ಮೇಲೆ ವಿಶೇಷವಾದಂತಹ ವ್ಯಾಮೋಹವಿರುತ್ತೆ. ಆದ್ರೆ ಮಹಾಭಾರತದ ಯುದ್ಧದಲ್ಲಿ ಗಾಂಧಾರಿಯ ನೂರು ಮಕ್ಕಳನ್ನ ಪಾಂಡವರು ಕೊಂದು ಬಿಡ್ತಾರೆ. ಯುದ್ಧ ಮುಗಿದು ಪಾಂಡವರೇನೋ ಜಯಶಾಲಿಯಾಗಿ ಸಿಂಹಾಸನವನ್ನ ಏರ್ತಾರೆ. ಆದ್ರೆ ತಮ್ಮ ಗಂಡಂದಿರನ್ನ ಕಳೆದುಕೊಂಡಂತಹ ಗಾಂಧಾರಿಯ ಸೊಸೆಯಂದಿರು ಕುರುಕ್ಷೇತ್ರದಲ್ಲಿ ಬಿಕ್ಕಿ ಬಿಕ್ಕಿ ಅಳ್ತಿರ್ತಾರೆ. ಅವರ ರೋದನವನ್ನ ಕೇಳಿ ಗಾಂಧಾರಿಗೆ ಮತ್ತಷ್ಟು ದುಃಖವಾಗತ್ತೆ. ನೂರು ಮಕ್ಕಳನ್ನ ಹಡೆದ್ರೂ ಒಬ್ಬ ಮಗನೂ ಕೂಡ ಬದುಕಲಿಲ್ಲ ಅನ್ನುವಂತಹ ಸಂಕಟ ಅವಳನ್ನ ಬಾಧಿಸುತ್ತೆ. ಅವಳಿಗೆ ಅಸಾಧ್ಯವಾದಂತಹ ಕೋಪ ಬರುತ್ತೆ. ಈ ಘಟನೆಗೆಲ್ಲ ಕಾರಣ ಆ ಶ್ರೀಕೃಷ್ಣನೇ ಅಂತ ಕೃಷ್ಣನನ್ನ ದೂಷಿಸ್ತಾಳೆ. ನನ್ನ ಮಕ್ಕಳ ಸಾವಿಗೆ ನೀನೇ ಕಾರಣ, ಹಾಗಾಗಿ ನಾನು ನಿನಗೆ ಶಾಪವನ್ನ ಕೊಡುತ್ತಿದ್ದೇನೆ. ನಿನ್ನ ವಂಶದವರು ಕೂಡ ಬಡಿದಾಡಿಕೊಂಡು ಸಾಯಲಿ, ನಿನಗೂ ಕೂಡ ಅತ್ಯಂತ ದುಃಖಕರವಾದಂತಹ ಮರಣ ಬರಲಿ ಅಂತ ಆಕೆ ಶಾಪವನ್ನ ನೀಡುತ್ತಾಳೆ. ಈ ಶಾಪವನ್ನ ಶ್ರೀಕೃಷ್ಣ ನಗು ನಗುತ್ತಲೇ ಸ್ವೀಕರಿಸ್ತಾನೆ. ಗಾಂಧಾರಿ ಶಾಪ ನೀಡುವ ವಿಷಯ ಶ್ರೀಕೃಷ್ಣ ಪರಮಾತ್ಮನಿಗೆ ಮೊದಲೇ ತಿಳಿದಿರತ್ತೆ. ಆದ್ರೆ ಆತ ಗಾಂಧಾರಿ ಶಾಪ ನೀಡುವುದನ್ನ ತಡೆಯೋಕೆ ಹೋಗ್ಲಿಲ್ಲ. ಬದಲಾಗಿ ಆ ಶಾಪವನ್ನ ಪ್ರೀತಿಯಿಂದ ಒಪ್ಪಿಕೊಳ್ತಾನೆ. ಮುಂದೆ ತಾವು ತಾವೇ ಬಡಿದಾಡಿಕೊಂಡು ಯಾದವರು ಪ್ರಾಣವನ್ನ ಬಿಟ್ರೆ ಶ್ರೀಕೃಷ್ಣ ಪರಮಾತ್ಮ ಬೇಡನೊಬ್ಬನ ಬಾಣಕ್ಕೆ ಹತನಾಗಿ ತನ್ನ ಅವತಾರವನ್ನ ಮುಗಿಸಿಬಿಡ್ತಾನೆ. ಸ್ನೇಹಿತರೆ, ಎಲ್ಲವನ್ನ ಬಲ್ಲಂತಹ ಶ್ರೀಕೃಷ್ಣ ಗಾಂಧಾರಿಯ ಶಾಪ ಸುಳ್ಳಾಗುವಂತೆ ಮಾಡಬಹುದಿತ್ತು. ಆದ್ರೆ ಆತ ಹಾಗೆ ಮಾಡಲಿಲ್ಲ. ಯಾಕಂದ್ರೆ ಮನುಷ್ಯರಿಂದ ಹಾಗೂ ದೇವತೆಗಳಿಂದ ಯಾದವ ಕುಲವನ್ನ ನಾಶ ಮಾಡೋಕೆ ಸಾಧ್ಯವೇ ಇರಲಿಲ್ಲ. ಈ ವಿಷಯ ಶ್ರೀಕೃಷ್ಣನಿಗೆ ತಿಳಿದಿದ್ರಿಂದ ಆತ ಗಾಂಧಾರಿಯ ಶಾಪವನ್ನ ನಗು ನಗುತ್ತಲೇ ಒಪ್ಪಿಕೊಳ್ತಾನೆ. ಅಲ್ಲದೆ ಗಾಂಧಾರಿ ತನ್ನ ಪತಿಗೋಸ್ಕರ ಮಹಾನ್ ತ್ಯಾಗ ಮಾಡಿದ ಹೆಣ್ಣಾಗಿದ್ದು, ಅವಳ ತ್ಯಾಗ ಹಾಗೂ ತಾಯಿಯಾಗಿ ಅವಳು ಪಟ್ಟಂತಹ ಸಂಕಟವನ್ನ ಗೌರವಿಸುವ ಸಲುವಾಗಿ ಶ್ರೀಕೃಷ್ಣ ಗಾಂಧಾರಿಯ ಶಾಪವನ್ನ ಸ್ವೀಕರಿಸಿ ಅದು ನಿಜವಾಗುವಂತೆ ಮಾಡ್ತಾನೆ. ಯಾದವ ಕುಲ ನಾಶಕ್ಕೆ ಗಾಂಧಾರಿಯ ಶಾಪ ಒಂದು ನೆಪವಾಗುತ್ತೆ. ಸ್ನೇಹಿತರೆ, ಭೂಮಿಯ ಮೇಲೆ ಯಾರೂ ಕೂಡ ಶಾಶ್ವತರಲ್ಲ. ಅಸೂಯೆ ದ್ವೇಷದಿಂದ ಏನನ್ನ ಕೂಡ ಸಾಧಿಸೋಕೆ ಸಾಧ್ಯವೇ ಇಲ್ಲ.
ಧರ್ಮ ಮಾರ್ಗದಿಂದ ನಡೆಯಬೇಕು ಅನ್ನುವಂತಹ ಮಹಾನ್ ಸಂದೇಶವನ್ನು ನೀಡೋದಿಕ್ಕೆ ಭಗವಂತನೇ ಸೃಷ್ಟಿಸಿದಂತಹ ಚರಿತ್ರೆ ಮಹಾಭಾರತವಾಗಿದೆ. ಸಾಧ್ಯವಾದರೆ ನೀವು ಕೂಡ ಮಹಾಭಾರತದ ಕಥನಗಳನ್ನು ಓದಿ ಅದರಲ್ಲಿನ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಧನ್ಯವಾದಗಳು.